ಇವ ಏನು ಸುಡ್ಗಾಡ್ ಮಳೆ, ಮಾಡ ಗಿಡ ಹರ್ಕೊಂಡ್ ಬಿದ್ದಿದ್ದಿತ್ತ ಏನೋ, ತೀರ ಸಾಕಾಗಿ ಹೋಗೈತಿ. ಮಳೆ ಬೇಕಾದಾಗ ಬರಂಗಿಲ್ಲ, ಬ್ಯಾಡಾದಾಗ ಬಂದು ಈ ನಮೂನಿ ತ್ರಾಸ ಕೊಡ್ತದ ನೋಡಿ. ಮಂದಿ ಕಟ್ಟಿಗೆ ಗಿಟಿಗೆ ಒಣಗಿಸ್ಕೋಬೇಕ ಬೇಡ. ಹೊರಗಿಟ್ಟವು ನೋಡಿದೆ ತೆಂಗಿನ ಸಿಪ್ಪಿ ಓಸು ತೊಯ್ದೋಗ್ಯಾವ. ಇವಿದ್ರ ಒಲಿನಾರ ದೌಡ್ ಹತ್ತತ್ತು ಏನೇನ. ನಾನು ಒಬ್ಬೇಕಾಗಿರೋದಕ್ಕೆ ಅದಕ್ಕೆ ತಲೆ ಕೆಟ್ಟು ಹೋಗೈತಿ. ನಮ್ಮ ಅಕ್ಕಿದ್ರ ಒಂದಿಟ್ಟು ಅರಬಾಡ್ಸಿ ಬದುಕು ಮಾಡ್ತಾಳ, ನಾನಾರ ದರಿದ್ರಗೇಡಿ. ಅದೇ ಅದ ಮತ್ತೆ ಶುರು ಆತು ನೋಡಿ. ಒಂದು ಸ್ವಲ್ಪ ಹೊತ್ತು ಬಿಟ್ಟು ಬೆಳಕು ನೀಚಳಕತಿ, ಹಿಂದಿಂದ ಕುರು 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 ಸೌಂಡ್ ಮಾಡ್ಬಿಡ್ತತಿ. ಏ ಕಟ್ಟಿಗೆರ ಒಣಗ್ಯಾವನ ಅಂದ್ರೆ ಅವನು ತಗೊಂಡ್ ಹೋಗೋಣ, ಹಂಗೆ ಒಳಗಿರೋ ಒಣಗಿರ್ಬೇಕು. ಕೊಪ್ಪಿ ತರ್ಬೇಕಿತ್ತು, ಕೊಪ್ಪಿ ತಂದ್ರೆ ಕಟ್ಟಿಗೆ ಹೊತ್ಕೊಳಕ್ ಸರಿ ಆಗಲ್ಲ, ಕೊಡಿ ತಂದ್ರೆ ಸರಿ ಆಗಲ್ಲ, ತೊಯ್ದ್ರ ತೊಯ್ವಲ್ದಾಕತ್ತ. ಹಂಗೆ ಸಣ್ಣ ಶೀತ ಶುರು ಆಗಾಕತ್ತೈತಿ ನೋಡ್ರಿ ಫ್ರೆಂಡ್ಸ್. ನಮ್ಮ ಹಳ್ಳ್ಯಾಗ ಹಿಂಗೆ ಅದಲ್ರಿ ಮಳೆಗಾಲದ ಜೀವನ. ಮಳೆ ಈಗ ಒಂದು ಮನೆ ಅದೇನೋ ವಾಯುಭಾರ ಕುಸಿತ ಅರಬ್ಬಿ ಸಮುದ್ರದಾಗ ಅದಾಗೈತಿ ಇದಾಗೈತಿ ಅಂದು ಶುರು ಆಗೈತ್ರಿ ಮಳೆ ಇದ್ದಕ್ಕಿದ್ದಂಗೆ. ಮೈಸರ ಬೆಟ್ಟ ಕೂತಿದ್ವಿ, ಹೆಂಗೂ ಬಿಸಿಲು ಐತಿ ಹೇಳಿ. ಕಟ್ಟಿಗಿನೂ ತೊಯ್ತಾವು, ಬೆಂಡು ತೊಯ್ತಾವು, ಮೇವು ತೊಯ್ತೈತಿ. ಮಣ್ಣಿನ ಮನೆ ಮಾಳಿಗೆ ಮನೆ ಇತ್ತು ಅಂದ್ರೆ ಮಾಳಿಗೆ ಮನೆನೂ ಸೋರ್ತೈತಿ. ಬದಾಳ ಗಿದಾಳ ಎಚ್ಚರ ತಪ್ಪಿ ಮುಚ್ಚಲಿಲ್ಲ ಅಂದ್ರೆ ನೀರು ಓಸು ಒಳಗೆ ಹಾಕವು. ಹೌದಿಲ್ರಿ? ಹಳ್ಳಿ ಜೀವನ ಎಷ್ಟು ಚಂದ ಅಷ್ಟ ಕಷ್ಟ ಐತಿ ನೋಡ್ರಿ. ಸುಮಾ ಏನು ಮಾಡಕತ್ತೀವ? ಮಳೆ ಜಿಟಿ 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 ಬರಾಕತ್ತೈತಿ, ತೊಯ್ಸ್ಕೊಂಡ್ ನೆಗಡಿ ಜ್ವರ ಆದ್ರೆ ನಿಮ್ಮ ಅಕ್ಕನೂ ಇಲ್ಲ, ನನಗರ ಕೆಲಸ ಮಾಡೋದಾಗಲ್ಲ. ತಲೆಗೇನು ಇಲ್ದಂಗೆ ಹೋಗಿದ್ದೀರಿ ನೋಡಿ ಹೇಳಿದ್ರು ನೀವು. ಅದ ನಮ್ಮ ಅತ್ತೆಯರು ಬೈಯಾಕತ್ರ. ನಾನು ನೋಡ್ರಿ ಕಟ್ಟಿಗೆ ಅದು ಹೊತ್ಕೊಳಕ್ ಸರಿ ಆಗಲ್ಲ ಅಂತ ಹಂಗೆ ಬಂದೆ. ಹ್ಞೂ ರೀ ಅತ್ತಿ ಬಂದ್ರಿ, ಕಟ್ಟಿಗೆ ಅದು ಹೊತ್ಕೊಳಕ್ ಸರಿ ಆಗಲ್ಲ ಹೇಳಿ ಕಾಪಿ ಗಿಪ್ಪಿ ಏನು ತರಲಿಲ್ಲ ರೀ ನಾನು. ಕಾಯಿ ಸಿಪ್ಪಿನ ಎಲ್ಲ ಪೂರ್ತಿ ತೊಯ್ದು ಹೋಗ್ಯಾವ್ರಿ. ಕಟ್ಟಿಗೆ ಹೊರಿ ತರ್ತಾನೆ, ಅದ ಒಳಗೆ ಒಣಗದವಿದ್ರೆ ನೋಡಿ ರಾತ್ರಿ. ಹ್ಞೂ ಹ್ಞೂ ತಗೊಂಡ್ ಬಾರವ, ಸಾಕು ಬಾ ಒಳಗೆ ಇದ್ದಂಗೆ ಮಾಡಿದ್ರಾಕತಿ ಬಾ. ಇವು ನೋಡು ಅದೇನೋ ಅಂತಾರಲ್ಲ ಹಂಗೆ ಒಯ್ದಿರೋದಕ್ಕೆ ವಜ್ಜಿ ಅಂದ್ರೆ ವಜ್ಜಿದಾವ, ಕೈ ಸೇದಿ ಹಣಾಕ್ ಹೋಗೋದೈತಿ. ಏ ಮಳೆ ಯಾರಿಗೆ ಬೇಕತ್ತ ಏನೋ ತಂದು ಒಯ್ದು. ಮತ್ತು ರೊಟ್ಟಿ ಮಾಡಕತ್ರ ಕಟ್ಟಿಗೆ ಭಾಳ ಬೇಕು. ರೊಟ್ಟಿ ಮಾಡೋದು ಬಿಟ್ಟು ಏನಾರ ಬಿಸಿ ಬಿಸಿ ಅದ ಉಪ್ಪಿಟ್ಟು ಗಿಪ್ಪಿಟ್ಟು ಮಾಡಿರಕತಿ, ಇಲ್ಲ ಜೋಳದನ್ನ ಒಗ್ಗರಣೆ ಮುದ್ದೆ ಮಾಡಿರಕತಿ. ಏನು ಮಾಡೋದತ್ತ? ಗಂಡಸ್ರಿಗೆ ನೋಡ್ರೆ ರೊಟ್ಟಿ ಬೇಕು ದಿನ. ಕಡೆಗೆ ನಮ್ಮ ಅಕ್ಕ ಇಲ್ಲ, ಸವಿತಾ ಇಲ್ಲ, ರೊಟ್ಟಿನ ಮಾಡೋದಲ್ಲ ಸುಮ ಅಂತಾರೆ. ನೋಡ್ತಾನೆ ಏನಾಕತ್ತೇನು. ಇನ್ನೊಂದರ ಏಟು ತ್ರಾಸ ಕೊಡ್ತೀನಿ ಈ ಮಳೆಯಾಗ ಪಾಪ ತಂಡೆಕತಿ ನೊಣ ಅದು ಕಡಿತಾವು ಹೇಳಿ ನಾನು ಕಟ್ಟಿ ಹಾಕ್ಬೇಕು ಅಂದ್ರೆ ನೀ ಹೊರಗೆ ಹೋಗಾಕ ಕುಣಿತಿದ್ದಿ. ಈ ಮಳೆಯಾಗ ಎಲ್ಲಿ ಹುಲ್ಲು ಸಿಗ್ತದ ನಿನಗೇನು? ರಾಡಿ ಅಂದ್ರೆ ರಾಡಿ. ಹಾಗೆ ಹಾಗೆ ನಡಿ ಮನೆಗೆ ನಡಿ. ಗಂಡ ಹೇಳಿದ ಮಾತು ಕೇಳಂಗಿಲ್ಲ. ಗಂಡ ಅಲ್ಲ, ಎಲ್ಲಾರ ಮನೆಗೆ ಗಣಸ್ರಿ ಹಿಂಗ ಅನಿಸ್ತತಿ. ನಿಮ್ಮ ಮನೆಗೆ ಹಿಂಗಾನ ನೋಡ್ರಿ. ಮಳೆಗಾಲ ದಿನ ಹತ್ರ ಬಂತು, ಮೇಲ್ ಮುದ್ದೆ ಅದನ್ನು ನೆಟ್ಟಗ ಹಾಕಿಲ್ದು ಸೋರ್ತತಿ. ಬದಾಳ ಗಿದಾಳದ ಹತ್ರ ಎಲ್ಲ ಬಿಗಿ ಬಂದೋಬಸ್ತ್ ಮಾಡಿ ಒಂದು ಪಾಟ್ ಮುಚ್ಚಂಗೆ ಮಾಡ್ರಿ. ಒಳಗಿಂದನ ನಿಂತ್ಕೊಂಡು ಒಂದು ಕೋಲಿಂದ ಹಿಂದೆ ಕನ್ನಂಗ ಮುಂದೆ ಕನ್ನಂಗ ಏನಾರ ವ್ಯವಸ್ಥೆ ಮಾಡ್ರಿ ಅಂದ್ರೆ ಹೇಳಿದ್ ಕೇಳಲ್ಲ. ಹುಡುಗರನ್ನ ಹತ್ತಿಸ್ಬೇಕು, ಇಲ್ಲ ನಾವೇ ಎಣೆ ಹಾಕ್ಯಂದು ಬಡ್ದಾಡ್ಬೇಕು. ಬಿದ್ದು ಕೈಕಾಲು ಮುರ್ಕಂದ್ರೆ ಮತ್ತು ಅದ್ರಾಗ ಮಾಡಿ ಹಾಕ್ಬೇಕು ನೋಡ್ರಿ. ದನದ ಚಾಕ್ರಿ ಒಂದು, ಮನೆ ಮಕ್ಕಳದ ಒಂದು ಇಟ್ಕೊಳೋದು ಎಲ್ಲ ನಾವ ಮಾಡಿ ಸಾಯ್ಬೇಕು.
ಏನು ದಾಡಿ ಅಂತಾನೆ ಬ್ಯಾಸ್ಗೆ ಕುತ್ಕೊಂಡು ಗುಡಿ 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 ಚವಂಗ ಆಡ್ತಾವೆ. ಎಲ್ಲ ಗಂಡಸ್ರು ಸುದ್ದಿ ಹೇಳೋದು, ಇಸ್ಪಟ್ ಆಡೋದು ಮಾಡ್ತಾವೆ. ಹಾಂ, ಮತ್ತು ನೋಡ್ರಿ ಫ್ರೆಂಡ್ಸ್, ಹಿಂಗೆ ಹೌದಲ್ರಿ ಗಂಡು ಮಕ್ಕಳು ಕೆಲವ್ರು, ಎಲ್ಲರೂ ಅಲ್ರಿ. ನಮ್ಮ ಮನ್ಯಾಗಂಕೂ ಸಾಕಾಗಿ ಹೋಗಿದ್ದೈತಿ. ಪಾಟಾರ ಹಾಕ್ರಿ ಮಳೆಗಾಲದಿಂದ, ಇವು ಮಣ್ಣಿನ ಮನೆ ಹಳೆ ಮನೆಗಳು ಸೋರ್ತಾವ ಅಂದ್ರೆ ಕೇಳಲ್ಲ. ಅಯ್ಯೋ, ಏನೋ ಮಳೆ ಎಲ್ಲೈತೆ ಶುರುವಾತ್ ನೋಡಿಕ್ಕಿದು ರಾಡಿ ಬಿಸಿ ಬ್ಯಾಸ್ಗ್ಯಾಗ ಶುರು ಮಾಡಿಬಿಡ್ತಾಳ ಅಂತಾರೆ. ಈ ಸರಿ ಹೇಳ್ದ ಕೇಳ್ದ ಮಳೆ ಏಪ್ರಿಲಿಂದನ ಸುರಿಯಾಕತ್ತೈತೆ ನಮ್ಮ ಕಡೆಗೆ. ಹಾಂ, ಸಾಕಾಗೈತಿ ಮನ್ಯಾಗ ಬಳದು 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 ನೀರು ತುಂಬೋದು ಚಳಿಗೆ. ಅದಕ್ಕೆ ಮಕಾನಕ್ಕೆ ಜಾಗ ಇಲ್ದಂಗೆ ಆಕೈತಿ. ಬ್ಯಾಚಿಗೆ ಇಟ್ಕೋಬೇಕು ಅಂತ ಹೇಳಿದ್ರೆ ಒಂದು ಮಾತು ಕೇಳಲ್ಲ. ಏನಾರ ಯಾಕೆ ಮಾಡ್ತೇವಲ್ಲಕ್ಕ. ನೀನು ಬರ್ತೀಯ ಮನೆಗೆ, ಇಲ್ಲೇ ಇರ್ತೀಯ ನೋಡು, ನಾ ಹೊಕ್ಕನತ್ತಾಗ. ಹಾಂ, ನೆಗಡಿಯಾಗಿ ಸಿ ಆದ್ರೆ ಒಂದು ಕಪ್ ಚಹಾ ಮಾಡಿಕೊಡೋರಲ್ಲ, ನಾವೇ ಮಾಡ್ಕೋಬೇಕು. ಮತ್ತು ಸೊರ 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 ಅನ್ಕಂತ ಹೋಗಿ ಪಾಟ ಗೀಟರ ಹಾಕನ್. ಎಲ್ಲ ಸೋರಿದ್ರೆ ಮಕಾನಕ್ಕೆ ಬೆಚ್ಚಗೆ ಮಕಾನಕರ ಬೇಕಾ? ಒಲೆ ಮುಂದೆ ನೀರು ನಿಂತ್ರೆ ಅಡುಗೆ ಮಾಡೋಕ್ಕಾಗಂಗಿಲ್ಲ. ಹೋಗೋಣ, ಕಟ್ಟಿಗೆ ಅಂತೂ ಓಸು ತೊಯ್ತು ಅಪ್ಪಡಾಗಿದಾವ, ಗ್ಯಾಸನ್ನು ಏಟೇಟೈತೆ, ಹೋಗೋಣ ತಗ. ಏ ಬಾಗ್ಗಿ, ಏನು ಮಳೆಯಾಗ ಏನದು ದನ ಹಿಡ್ಕೊಂಡು ವಟ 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 ಅನ್ನಾಗತ್ತಿಲ್ಲ? ಏ ಯಾಕ ಸುಮ್ಮನೆ ನಿಮ್ಮ ಮನೆ ನಿಮ್ಮ ಮಕ್ಕಳೆಲ್ಲ ಮಾಡಿರ್ತಾರೆ, ನಿಮ್ಮ ಮನೆ ಸೋರಂಗಿಲ್ಲ. ನಮ್ಮ ಮನೆ ಸೋರ್ತತಿ. ಮೇಲೆ ಪಾಟ್ ಹಾಕ್ರಿ ಅಂದ್ರೆ ಪಾಟು ಹಾಕಿಲ್ಲ, ಬದಾಳನು ಸರಿ ಮಾಡಿಲ್ಲ, ಏನಿಲ್ಲ, ನೀರು ಸಿಡೀತತಿ. ಸಾಕಾಗೈತೆವ ನನಗೊಂದು ವಾರ ಈಗ. ಹೌದಾ, ಬಾ ಬಾ, ತೋಯ್ಸ್ಕೊಂಡು ಶೀತ ಜ್ವರ ಗಿರ ಬಂದವು ಮತ್ತೆ. ಅದ ಕೊರೋನಾ ಬಂದೈತಿ ಅಂತ ಹೇಳ್ತಾರಲ್ಲ ಮತ್ತೆ. ಬಾ, ಆಸ್ಪತ್ರೆ ಸತಿ ಒಳಗೆ ಬಿಟ್ಕನಲ್ಲ ಮತ್ತೆ. ಹಾಂ, ಸುಡ್ಗಾಡು ಬಿಟ್ಕೊಳ್ಳೋರು ಬಿಟ್ಕೊಳ್ಳಿಲ್ಲ, ಗುಳಿಗೆ ತಂದು ನಂಗಿರಾತು. ಹೊಂಟಿವ ಮನೆಗೆ ಹೊಂಟಿದ್ ಯಾಕೆ ಕಾಲು ಕೀಳಂಗಿಲ್ಲ, ನಿದ್ಗಾವಲ್ದಕ್ಕ ಇಲ್ಲೇ. ಈ ಮಾವಿನ ಹಣ್ಣಿನ ಗಿಡದ ಹತ್ರ ಮಾವಿನ ಹಣ್ಣು ಬಿದ್ದಿರ್ತಾವ, ತಿನ್ಕಂತ ನಿಲ್ವಲ್ದಕ್ಕ. ಅಲ್ಲಿ ಕಾರ್ ನಿಂತಾವು, ಕಾರ್ ಗೀರಿ ಗುದ್ದಿ ಮತ್ತು ಅದನ್ನು ನಾನು ದುಡ್ಡು ಕೊಡ್ಬೇಕಾದಿತ್ತು ಅಂತ ನನಗೆ ಜೀವ ಬಡದಾಡ್ತೈತಿ. ಇದನ್ನ ನೋಡ್ರಿ ಬರವಲ್ತು. ಬಾಬಾ ಬರ್ತದ ಬಾ. ಅದಕ್ಕೆ ಮಾವಿನ ಹಣ್ಣಿನ ರುಚಿ ಹಚ್ಬಿಟ್ಟೈತೆ, ತಿಂದ ಬರೋದದು ಮನೆಗೆ. ಈ ಹುಡುಗಿ ಹೇಳಿದ್ರೆ ಕೇಳೋದಲ್ಲ, ಮಳೆಯಾಗ ತೊಯ್ಸ್ಕೊಂತತಿ. ಶೀತ ಗೀತ ಆದ್ರೆ ಯವ್ವ ಕಷ್ಟ, ನನಗರ ಓಡಾಡೋಕ್ಕಾಗಲ್ಲ. ಯಾಕ? ಏ ಬಾರ ಬೇ ಎಲ್ಲಮ್ಮ. ಅಯ್ಯ ನೀನು ಯವ್ವ, ಒಂದು ಕೊಡಿನಾರ ಹಿಡ್ಕೊಂಬಂದಾರು, ಒಂದು ಚೀಲನಾರ ಹೊದ್ಕೊಂಬಂದಾರಲ್ಲ ಬೇ, ತೊಯ್ಸ್ಕೊಂಬಂದು. ಏ ಇಲ್ಲ ಯವ್ವ, ಈ ಮಳೆ ಏನು ಬಿಡಕ್ಕಾವಲ್ತು. ನಮ್ಮ ಮನೆ ಓಟು ಸೊರಕತ್ತೈತೆ ಯವ್ವ, ನೀರು ತಟ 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 ಅಂತತಿ. ನನ್ನ ಮಗ ಸೊಸಿ ಎಲ್ಲಿ ಹೋಗಿದಾರ, ಹೋದಾರ ಬಂದ ಎಲ್ಲ ತಿರ್ಗಾಡಕ. ಪಾಟ್ ಗೀಟ್ ಹೊಚ್ಚನಂದ್ರೆ ನನ್ನ ಕಡೆಯಿಂದ ಆಗ್ತಿಲ್ಲವ. ಇವತ್ತೊಂದಿನ ನಿಮ್ಮ ಮನ್ಯಾಗ ಇರಕ್ಕೆ ಜಾಗ ಕೊಡ್ರಿ. ಅಯ್ಯೋ ನಿನ್ನ, ಅದಕ್ಕೆ ಯಾರು ಬೇಡ ಅಂತಾರೆ, ಬಾ ಯವ್ವ, ಮನೆ ದೊಡ್ಡದೈತಿ. ಹಾಂ, ಏನಾರ ಮಾಡಿದ್ದು ಒಂದು ಹನಿ ತಿಂದು ಮಕ್ಕವಂತೆ ಅಂತಕ. ಇವ ನಡಿಗೆ ನಡಿಗೆ ಸಾಕಾಗೈತೆ ನೋಡಿ, 3 ದಿನ ಆತು. ಎಲ್ಲ ಕಡೆಗೆ ನೀರು ತಟ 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 ಅಂತೈತಿ. ನಾನು ಬರ್ಲಾರ್ದು ಬರ್ಲಾರ್ದು ಸುಮ್ಮನಿದ್ದೆ, ತೀರ್ ತಡೆಯೋಕ್ಕಾಗವಲ್ತು ಚಳಿನ, ಅದಕ್ಕೆ ಬಂದೆ. ಅಲ್ಲಿ ಬೇ, ನಾವೇನು ಬೇರೆದಿರ, ನೀ ಹಿಂಗ್ಯಾಕೆ ಮಾಡ್ತೀಯವ್ವ? ಏ ಬಾ ಕೂತ್ಕ. ಯಾರು ಕಾಣವಲ್ರಲ್ಲವ, ಎಲ್ಲಿ ಹೋಗ್ಯಾರ? ಸುಮ್ಮ ಹೊರಗೆ ಒಂದಿವ್ಸ ಕಾಯಿ ಸಿಪ್ಪಿ ಕಟ್ಟಿಗೆ ಅವು ಇವು ಇದ್ವ, ತೊಯ್ದಾವು ಹೇಳ್ಬೇಕಂತ ಹೊಂಟತ್ತು.
ಅವನರ ನಮ್ಮ ನಾಗಪ್ಪ ಈ ಮಳೆ ಬಿತ್ತಂದ್ರೆ ಇನ್ನು ಹೊಲದಾಗ ಅವನ ಕೆಲಸ ಗೊಂಜಾಳ ಹಾಕ್ಸೋದು, ಬೆಳ್ಳುಳ್ಳಿ ಹಾಕ್ಸೋದು ಶುರು ಮಾಡ್ಕೊಂಡಾನ. ಹಂಗಾಗಿ ಅವ ಮನೆಗೆ ಬರೋದ ರಾತ್ರಿ ಬರ್ತಾನೆ. ಅವಂಗೂ ಅಂದ್ರೆ ಸಿಟ್ಟು ಬರ್ತೈತಿ. ಇವ ಒಬ್ಬನ ಕೆಲ್ಸಕ್ಕೆ ಹೋಗಾನ. ಇನ್ನು ನನ್ನ ಕಡೆಯಿಂದ ಏನು ಮಾಡೋದಾಕತಿ? ಅವ್ ನಮ್ಮ ಮನ್ಯಾಗನು ಮುದುಕ್ ಎಲ್ಲಾರ ಗುಡಿಯಾಗ ಹೋಗ್ಕೊಂತಂದ್ರೆ ಮುಗೀತು, ಮನಿನ ಮರಿತಾನವ. ಹೌದಾ ಜಯಕ್ಕ, ಏನು ಮಳೆಗಾಲ ಕಾಡಕತ್ತೈತೆ? ಅಯ್ಯಯ್ಯೋ, ತೀರ ಅದೆಲ್ಲ ಈಗ ಐತೇನು? ಮತ್ತೆ ಎಲ್ಲಾರು ಬಿತ್ತಿಂದ ಬಿಸಿಲು ಬಿದ್ದು ಎಲ್ಲಿ ಸಾಯಿಸ್ತತೇನವ ಏನ ಏನೋ. ಏ, ಬಂದೆ ಬಾರ್ ಬಾ. ಬಟ್ಟೆ ಚೇಂಜ್ ಮಾಡಿ ಬಂದಿಲ್ಲ? ಅಯ್ಯಪ್ಪ ತೀರ ಚಳಿ ಹತ್ತಿಬಿಟ್ಟೈತ್ರಿ, ಚೇಂಜ್ ಮಾಡಿ ಬಂದೆ ಸೀರೆ ಅದನ್ನ. ಯವ್ವ, ತಲೆ ಅದು ಚಂದಾಗಿ ಒರ್ಸ್ಕೊಡವ. ಹಾಂ, ಕೂದಲನ ದಪ್ಪ ಅದಾವ ನೀನು, ಅರ್ಧ ಹೋದ್ರೆ ಶೀತ ಆಕತಿ. ಆ ಒಲಿ ಮುಂದೆ ಕುತ್ಕೊಂಡು ಕಾಸ್ಕೇರಿ ಅಂತ ಹೇಳಿ ಹೇಳಿ ಸಾಕಾಕತಿ. ನಗ್ತೀರಿ ನನ್ನ ಮಾತಿ, ಕಾಸ್ಕೇರಿ ಒಂದಿಟ. ಆತ್ರಿ ಅತ್ತೀರ. ಏನು ಬೇಲಮ್ಮ? ಏನು ನೋಡು ಸುಮ್ಮವ, ಮಳೆ ಹಿಡ್ಕೊಂಡು ಮೆನ್ನಿ ಓಟು ಸೊರಾಕತ್ತೈತೆ, ಮಕ್ಕನಕ್ಕೆ ಜಾಗನೇ ಇಲ್ಲ. 2-3 ದಿನ ಹೆಂಗೆ ಹೆಂಗೆ ಮಾಡಿದೆ, ಇವತ್ತಂತೂ ತೀರ ತಟ ತಟ ಅನ್ನಕತ್ತೈತಿ. ಅದಕ್ಕೆ ನಿಮ್ಮ ಮನ್ಯಾಗ ಮಕ್ಕನಕ್ಕೆ ಜಾಗ ಕೊಡ್ರಿ ಹೇಳಿ ಬಂದಿದ್ದೇವ. ಅಯ್ಯ ಬಿಡ್ಬೆ, ಅದಕ್ಕೇನು ಇಟ್ಟು ಜಾಗ ಐತಿ. ಇವ ತಿಂದಿಲ್ಲ ಮನಿಕ. ನಮಗೂ ಮನ್ಯಾಗ ಜನ ಇಲ್ಲ ಅಂದ್ರೆ ಬ್ಯಾಸರ ಆಕೈತಿ, ಖಾಲಿ ಖಾಲಿ ಅನ್ನಿಸ್ತೈತಿ. ಇರು, ಹಿರಿಯ ಮನುಷ್ಯಾಳದಿ. ಹ್ಞೂ ಯವ್ವ, ಇರ್ತೀನಿ. ಚಾ ಏನ್ರ ಕೊಡ್ಲೇನು ಬೇ? ಕೊಡ್ಲೆ ಅಂತ ಕೇತಿಲ್ಲವ, ಮನೆ ತೋರಿಸ್ಕೊಂಬಂದತ್ ಹೋಗೋದು. ಮಾಡ್ಕೊಂಡ ನೀನು ಕುಡಿವಂತೆ, ಅವ್ರಿಗೆ ಕೊಡು, ನಂಗೊಂದು ಹನಿ ಕೊಡು ಅಂತ. ಯಾಕೆ ತಲೆ ವೈದ್ಯದಂಗಾಗೈತಿ. ತಗೋರಿ ಅತ್ತಿಯರ, ತಗೋರಿ ಎಲ್ಲಮ್ಮ. ಯವ್ವ, ಚಹಾ ಕುಡತ್ಲೆ ಏನೋ ಒಂದು ಜೀವಕ್ಕೆ ಸಮಾಧಾನ ನೋಡು. ಹೌದು ಬೇ, ನಂಗರ ಕರೆ ಚಹಾ ಬಿಡ್ಬೇಕು ಬಿಡ್ಬೇಕಂತಾನೆ. ಬ್ಯಾಸ್ಗ್ಯಾಗ ಹೆಂಗಂಗ ಬಿಡ್ತೇವೆ, ಚಳಿಗಾಲದಾಗ ಮಳೆಗಾಲದಾಗ ಚಹಾ ಬಿಡೋಕ್ಕಾಗಲ್ಲ ನೋಡು. ಒಂದು ಅಪ್ಪತ್ತು ಊಟ ಇಲ್ಲದ್ರೆ ನಡಿತೈತಿ ನಮಗೆ, ಚಹಾ ಇದ್ದಿಲ್ಲ ಅಂತಂದ್ರೆ ನೆಮ್ಮದಿನೇ ಇರಲ್ಲ. ಕುಡಿ ಸುಮ್ಮ. ಇಲ್ಲಿ ತೋರಿ ಅತ್ತೀರ, ನಾ ಒಂದಿಟ್ಟು ಕಾಪಿ ಮಾಡ್ಕೊತೇನೆ, ನೀವು ಕುಡೀರಿ. ಏನು ಕಾಪಿ ಕಾಪಿ ಅಂತೀವ, ಹೀಟು ಅಂತಿದ್ದಿ, ಕಾಪಿ ಕುಡಿತೀನಿ ಅಂತಿ. ಮಾಡ್ಕೊಂಡು ಕುಡಿ, ಒಟ್ಟು ಹಾಲು ಜಾಸ್ತಿ ಹಾಕ್ಕೊಂಡು ಮಾಡ್ಕೆ. ಕಟ್ಟಿಗೆ ಗಿಟ್ಟಿಗೆ ಒಳಗೆ ಹಾಕ್ಯಂದದ್ದಲ್ಲ ನಾವು. ಇಲ್ಲಿ ಬಿಡಬೇ ಅಮ್ಮ, ಇದು 2-3 ದಿವಸದಿಂದ ಜಿಟಿ ಜಿಟಿ ಪಟಿ ಪಟಿ ಮಾಡೋದಲ್ಲವ, ಬಿಸಿಲು ಕಣ್ತಾಗ ಅದಕ್ಕೆ ಹಾಕಿದೆ. ಅದು ಜಿಟಿ ಜಿಟಿ ಬರಾಕತ್ತದಕ್ಕೆ ಹೋಗ್ಲಿ ಅಂದ್ಬಿಟ್ಟು ಒಮ್ಮೆಗೇನ ಗಟ್ ಗುಡ್ ಸೌಂಡ್ ಮಾಡ್ಕೊಂಡು ಮಳೆನೇ ಶುರು ಆತಲ್ಲ. ನಾನು ಒಳಗೇನೋ ಮಾಡಾಕತ್ತಿದ್ದೆ, ಯಾಕೆ ಬರವಲ್ದಕ್ಕೆ ಹೇಳಿ ಸುಮ್ಮನಿದ್ದೆ. ಅವು ತೊಯ್ಡು ತಾಪಡೆಗೆ ಕಟ್ಟಿಗೆ ಹೊರಿ ಒಳಗೆ ನೀರು ಹೊಕ್ಕಲ್ಲ, ಮ್ಯಾಗ ಮ್ಯಾಗಿನೂ ತೆಗೆದು ಒಳಗಿನೂ ಇಟ್ಕೊಂಡನೆ. ಹ್ಞೂ ಯವ್ವ, ನಾನು ಒಂದು ಸತ್ತಿ ಕಟ್ಟಿಗೆ ಅವನು ತಂದು ಹಾಕ್ಯಂದಿದ್ದೆ ಬ್ಯಾಸ್ಗೆಗ, ಅವು ನೀರು ಹಿಡಿದು ಹೋದವು ನೋಡು, ಒಲಿ ಹಚ್ಚೋದು ಕಷ್ಟ ಆಗೈತಿ. ಯವ್ವ, ನಿನಗೆ ಏಟು ಬೇಕು? ನಮ್ಮ ಮನ್ಯಾಗ ಉಂಡು ತಿಂದು ಹೋಗಿ ಮಳೆ ಬಿಡ ಮಟನ್ರ. ಆ ಮನೆ ಸೋರಿ ದೊಡ್ಡ ಒಣಗಲಿ. ಕಟ್ಟಿಗೆ ಬೇಕಾದ್ರೆ ಬೆಂಡು ಅದಾವ, ಗೊಂಜಾಳದ ಬೆಂಡು, ಒಂದು ಬುಟ್ಟಿ ತಗೊಂಡು ಹೋಗಿ, ಏನಾರು ಮಾಡ್ಕೊಂಡು ಉಣ್ಣೋದಿದ್ರೆ. ಅಥವಾ ನೀವೇ ನನ್ನ ಮಕ್ಕಳು ಎಲ್ಲ ನೀವೇ ಅದ್ದಂಗೆ ಅದೀರಿ. ಇತ್ತ ಇವತ್ತೊಂದಿನ ಇರ್ತಾನೆ, ನಾಳೆ ನೋಡೋಣ. ಮಳೆ ಕಡಿಮೆ ಆಯ್ತಂದ್ರೆ ಪಾಟ್ ಹಾಕಿಸ್ತಾನೆ ಅಂತಾರೆ ಕೂಟ.
ನಮ್ಮ ಮನ್ಯಾಗೂ ಅವರು ಫ್ರೀನೇ ಇರಂಗಿಲ್ಲ ಬೇ ಹೇಳಿ ಹಾಕ್ಸ್ಕೊಡಕ್ಕೆ ನನಗೆ. ನೋಡೋಣ, ನನಗೂ ಎಣೆ ಹಾಕ್ಕಂದು ಹತ್ತದು ಅಂದ್ರೆ ಹೆದ್ರಿಕೆ ಬರ್ತದವ. ಆ ಭಾಗ್ಯಕ್ಕ ನಾನು ಕೂಡಿ ಹಾಕಿ ಕೊಡ್ತೇವೆ, ಇಲ್ಲಾಂದ್ರೆ ಯಾರ ಗಂಡು ಮಕ್ಳಿದ್ರೆ ಕರೆದು ಹಾಕ್ಸಿರತ್ತವ. ಇವ ಎಲ್ಲಮ್ಮ, ನಮ್ಮ ಹಳ್ಳಿ ಜೀವನ ಎಷ್ಟು ಚಂದ ನೋಡು. ಮಳೆಗಾಲದಾಗ ಅಷ್ಟೇ ಬೇಸರ ಆಗತ್ತೆ ನೋಡು, ಕಷ್ಟ ಅನ್ನಿಸ್ತೈತಿ ಪಾಪ. ಮನೆ ಮಠ ಸಣ್ಣವು ಇದ್ದರು, ಮಾಳ್ಗೆ ಮನೆ ಇದ್ದರು ಸೊರಾಕತ್ತು ಅಂದ್ರೆ ಎಷ್ಟು ತಲೆ ಬಿಸಿ. ಕಡೆ ಗ್ವಾಡೆ ಬಿದ್ದ ಮನೆ ಬಿದ್ದ ಅಂತ ಶುರುವಾಗತಿ. ಅವು ಮಣ್ಣಿನ ಮಾಳ್ಗೆ ಮನಿನ ಬ್ಯಾಸ್ಗ್ಯಾಗ ಹುಲ್ಲು ಗಿಲ್ ಕಿತ್ತು ಮಣ್ಣು ಹಾಕಿ ಸರಿ ನಂಗೆ ಬಡದು ಬಾದಾಳ ಗಿದಾಳ ಬಂದೋಬಸ್ತ್ ಮಾಡಿದ್ರೆ ಚಲೋ ಇರ್ತಾವೆ. ಮನ್ಯಾಗ ಮಾಡಾರಿಲ್ಲ ಅಂದ್ರೆ ಹಂಗೆ ಬಾಗಿದ ಹಂಗೆ ಏನೇನು ಮಾಡ್ಕೊಂಡಳನ. ಅತ್ತಿಯರ ಅಡ್ಗೆಗೆ ಏನು ಮಾಡಲಿ ರೀ? ಮಾವಿನಕಾಯಿ ಪಳು ಐತಿ ಮಾಡಿದ್ದು. ಇವ ಈ ತಂಡ್ಯಾಗ ತಿಂದ್ರೆ ನೆಗಡಿ ಆಕತ್ತೇನ, ತಿಂದ್ರೆ ತಿನ್ನವಲ್ರಕ. ಸುಮ್ಮ ಚೆನ್ನಾಗಿ ಒಂದಿಟ್ಟು ಟೊಮೆಟೊ ಹಣ್ಣು ಜಾಸ್ತಿ ಹಾಕಿ ಬ್ಯಾಳೆ ಸಾರು ಮಾಡಿ ಬಿಸಿ ಬಿಸಿ ಅನ್ನ ಮಾಡಿಬಿಡವ. ಉಪ್ಪಿನಕಾಯಿ ಐತನ, ಚಟ್ನಿ ಪುಡಿ ಅಂತ ಐತಿ. ಮತ್ತು ಆ ಕಟ್ಟಿಗೆಯಾಗ ಹಸಿ ಕಟ್ಟಿಗೆ ಒಲೆ ಹಚ್ಕೊಂಡು ಕುಂತ್ರೆ ಒಲೆ ಹೊಗೆ ಓಟು ಹೊರಗೆ ಬರ್ತೈತಿ. ಈಗ ರೊಟ್ಟಿ ಸುಡೋದಾಗಲ್ಲ. ಮತ್ತವ್ರು ಮತ್ತು ಅವ್ರು ಏನಂತಾರ, ಅವ್ರಿಗೆ ರೊಟ್ಟಿ ಇಲ್ಲದ್ರೆ ಸಮಾಧಾನ ಆಗಲ್ಲ. ಮುದ್ದೆ ಗಿದ್ದೆ ಅಂದ್ರೆ ಅದನ್ನ ಜೋಳದ ಒಗ್ಗರಣೆ ಮುದ್ದೆ ಮಾಡಿ ಕೊಡ್ತೇನಂತ. ಅಥವಾ ಏನಾರ ಒಂದು ಮಾಡತ್ತ ಏನು ಹಿಡ್ಕಂದದ್ದು ಹಿಡ್ಕಂದಂಗೆ ಇರಲ್ಲ, ಮಳೆ ಬಿಡ್ತತನ ನೋಡೋಣ. ಹ್ಞೂ ರೀ ಯಾಕಾರ ಹೊಳವಾತಂತಂದ್ರೆ ಹೊಳಗೆ ಒಡಗಟ್ಟಿಗೆ ಅವೆಲ್ಲ ಅದಾವಲ್ಲ ರೀ ದಪ್ಪ ನಾವು ತಂದಿಲ್ಲ ಎಲ್ಲಾರು ಒಳಗೆ ಒಂದು ಕಡೆ ಒಟ್ಟಿಗೆಂದು ಸೇರ್ವೆ ಮಾಡ್ಕೋಬೇಕು. ಬೆಂಡಂತೂ ಒಳಗೆ ಅದಾವು, ಆ ಕಾಯಿ ಸಿಪ್ಪಿನ ಒಣ ಹಾಕಿ ಒಳಗೆ ತುಂಬಿಟ್ಕೋಬೇಕು ರೀ. ಆತು, ಬಟ್ಟೆ ಕಟ್ಟಾಕೊಂದು ಇಲ್ಲೇ ಎಲ್ಲಾರು ಒಳಗೆ ಹಗ್ಗ ಕಟ್ಬೇಕ್ರಿ. ಇಲ್ಲೇ ಗಾಡಿ ಮಕ್ಕಿಗ್ಲಿ ಕಟ್ಟಿರೋದು ಹಗ್ಗಕ್ಕೆ ನೀರು ಸಿಡಿತಾವೆ, ಬಟ್ಟೆ ಒಣಗಲ್ಲ. ಇನ್ನು ಹುಡುಗರು ಶಾಲೆಗೆ ಹೊಂಟು ಯೂನಿಫಾರ್ಮ್ ಒಣಗಲಿಲ್ಲ ಅಂದ್ರೆ ದಿನಾ ಜಗಳ ತೆಗಿತಾವು, ಮತ್ತು ಮೈನ ಕಡಿತೈತೆ ಬಟ್ಟೆ ಹಸಿದ್ರೆ. ಆತ್ ತಗೋ, ನಾಗಪ್ಪ ಬರಲಿ, ಬಂದಿಂದ ಕಟ್ಟಿಸ್ತಾನಂತ ನಾನು. ನೋಡಿರಿ ಫ್ರೆಂಡ್ಸ, ಮಳೆಗಾಲದ ದಿನ ಏನೇನು ಆಗ್ತೈತೆ ನಮ್ಮ ಹಳ್ಳಿಯಲ್ಲಿ ಅನ್ನೋದನ್ನು ತೋರಿಸ್ತಿದ್ದೇವೆ. ಪಾಪ ಎಷ್ಟೋ ಜನದ ಮನೆಗಳು ಬಿದ್ದು ಹೋಗ್ತಾವು, ಸೋರಿ ಹೋಗ್ತಾವು. ಅಂಥ ಪರಿಸ್ಥಿತಿ ನಮ್ಮ ಹಳ್ಳಿಗಳಲ್ಲಿ ಈಗಲೂ ಇದೆ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಹಳ್ಳಿ ಜೀವನ ಹೆಂಗೆ ಇರ್ತೈತೆ ಮಳೆಗಾಲದಲ್ಲಿ ಅನ್ನೋದನ್ನು ತೋರಿಸ್ತಾ ಇದ್ದೇವೆ. ದಯವಿಟ್ಟು ಲೈಕ್ ಮಾಡಿರಿ, ಸಪೋರ್ಟ್ ಮಾಡಿರಿ, ಚಾನಲಿಗೆ ಸಬ್ಸ್ಕ್ರೈಬ್ ಆಗಿರಿ. ನಿಮ್ಮ ಕಡೆ ಮಳೆಗಾಲ ಹೆಂಗೈತಿ ಹೇಳ್ರಿ.